ಬಿಸಿಲಿನಿಂದ ಬೇಸತ್ತ ಜನರಿಗೆ ಆಶ್ರಯವಾದ ಕೊಳಾ ಗ್ರಾಮದ ವಾಟರ್ ಪಾರ್ಕ್. ಬೀದರ್ ನಗರದ ಹೊರವಲಯದ ಕೋಳಾರದಲ್ಲಿ ಸ್ಥಳೀಯ ನಿವಾಸಿಯಾದಂಥ ಸತೀಶ್ ಎಂಬುವರು ಇಂದು ಅತ್ಯಾಧುನಿಕವಾದಂಥ ವಾಟರ್ ಪಾರ್ಕ್ ಅನ್ನ ನಿರ್ಮಿಸುವ ಮೂಲಕ ಬಿಸಿಲಿನಿಂದ ಬೇಸತ್ತ ಜನರಿಗೆ ಆಶ್ರಯವಾಗಿದೆ ಅಂತ ಹೇಳಬಹುದು. ವೀಕೆಂಡ್ ಮತ್ತು ಬೇಸಿಗೆ ರಜೆಯನ್ನು ಕಳೆಯಲು ಸಾವಿರಾರು ರೂಪಾಯಿಯನ್ನ ಖರ್ಚು ಮಾಡಿಕೊಂಡು ಹೈದರಾಬಾದ್, ಸೊಲ್ಲಾಪುರ್ ನಗರಕ್ಕೆ ಹೋಗಬೇಕಾಗಿತ್ತು. ಆದರೆ ಕೋಳ ಗ್ರಾಮದ ಸತೀಶ್ ಎಂಬುವರು ನಿರ್ಮಿಸಿರುವ ಇದು ಅತ್ಯಾಧುನಿಕ ವಾಟರ್ ಪಾರ್ಕ್ನಿಂದ ಬೀದರ್ ಜಿಲ್ಲೆಯ ಜನರು ವೀಕೆಂಡ್ ಮತ್ತು ಬೇಸಿಗೆ ರಜೆಯ ಕಳೆಯುವ ಜನರಿಗೆ ಈ ವಾಟರ್ ಪಾರ್ಕ್ ಆಶ್ರಯವಾಗಿದೆ ಅಂತ ಹೇಳಬಹುದು.
తమ్ముడు, సౌండ్ పెట్టి కిప్పని గుద్దితే బేస్ గుమ్మని రావాలి.
DJ Harish from Shadnagar.
कुणाला बोलू, कुणाला कुणाला बोलू, कुणाला बघतोय रिक्षावाला.
DJ Harish from Shadnagar.
ಸಾಬ್ರೆ ಎಲ್ಲಿದ್ರಿ? ಒಳಗ್ ಡೈರೆಕ್ಟ್ ಒಳಗ್ ಬರಲಿ, ವಿಕ್ಕಿ ಎದುರೇ ನಿಂತಿಲ್ಲ. ಈಗ ಒಳಗ್ ಎಂಟ್ರೆನ್ಸ್ ಒಳಗ ಅಲ್ಲಿ ಇಡತ್ತ ನೋಡ್ರಿ.
ಲೆಫ್ಟ್
ಈ ನಮ್ಮವ್ರ ನಾಲ್ಕು ನಾಲ್ಕು ಮಂದಿ ಹೋಗ್ಯಾರ, ನಾ ಹಿಂದ್ ಬಿದ್ದಿದ ಅಂತ ಬರ್ರಿ ನೀವು ಸೀದಾ ಹೇಳಿ ಬಂದಿದ್ದೇವು.
ಸತೀಶ್ ಕುಮಾರ್ ಅಂತ.
ಹಾ,
ಇದು ಸ್ವಿಮ್ಮಿಂಗ್ ಪೂಲ್ ಕೊಳಾರ್ಕಿಯಲ್ಲಿ ಬರುತ್ತೆ. ಬೀದರಿಂದ ಸುಮಾರು 6ರಿಂದ 8 ಕಿಲೋಮೀಟರ್ ಆಗುತ್ತೆ. ಸ್ವಿಮ್ಮಿಂಗ್ ಪೂಲ್ ಮಾಡೋದಂದ್ರೆ ನಮ್ಮ ಬೀದರ್ ಜನರು ಈ ಕಡೆ ಗುಲ್ಬರ್ಗ ಅಥವಾ ಉದಗೀರು, ಶಾಪೂರು, ಹೈದರಾಬಾದು, ಬೆಂಗಳೂರೆಲ್ಲ ಹೋಗ್ತಾ ಇದ್ರು. ಅದಕ್ಕಾಗಿ ನಾವು ಒಂದು ಪಿತ್ತಿ ವಾಟರ್ ಪಾರ್ಕ್ ಅನ್ನು ಮಾಡಿದ್ದೀವಿ. ಸುಮಾರು 4 ಲಕ್ಷ ಲೀಟರ್ ಇಲ್ಲಿ ನೀರು ಸೇವ್ ಆಗುತ್ತೆ. ಅವ್ರ ಜನರಿಗೋಸ್ಕರ ladies dressing room, gents dressing room ಎಲ್ಲ ಮಾಡೀವಿ.
ಸಪ್ರೇಟ್ಲಿ ಅಂದ್ರೆ ಸಮ್ಮರ್ನಲ್ಲಿ ಎಲ್ಲರೂ ಎಂಜಾಯ್ ಮಾಡ್ಬೋದು, ಅದು ಕೂಡ.
ಸಮ್ಮರಲ್ಲಿ ಎಲ್ಲರೂ ಎಂಜಾಯ್ ಮಾಡ್ಬೋದು. ಬೇರೆ ವಿಂಟರ್ ಟೈಮಲ್ಲಿ ಸ್ಕೂಲ್ ಹುಡುಗರು ಅವ್ರು ಬಂದು ಅವ್ರನ್ನ ಎಂಜಾಯ್ ಮಾಡ್ಬೋದು.
ಸ್ಪೆಷಲಿ ವೀಕೆಂಡ್ ಏರ್ಫೋರ್ಸ್ ಬೀದರ್ ಜನರು ಯಾರ್ಯಾರು ಆಫೀಷಿಯಲಿ ಏನು ವರ್ಕ್ ಮಾಡ್ತೀರಿ, ಸ್ಟ್ರೆಸ್ಫುಲ್ ಇರ್ತೀರಿ, ಅವರೆಲ್ಲ ಬಂದು ಇಲ್ಲಿ ನೀವು ಎಂಜಾಯ್ ಮಾಡ್ಬೋದು. ಹೇಳಿ.
ಬೀದರ್ ಜನರು ಯಾರನ್ನು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ನಾವು ಮಾಡಿದ್ರೆ ನಮ್ಮ ಬೀದರ್ ಜನ ಕಡೆ ಜನರಿಗೋಸ್ಕರ. ಬೀದರ್ ಜನರವರು ಬಹಳ ಟಯರ್ಡ್ ಆಗ್ತಿದ್ರು.
ಹೌದು.
ಯಾಕೆಂದ್ರೆ ಗುಲ್ಬರ್ಗ ಹೋಗ್ಬೇಕು, ಈ ಕಡೆ ಚಾಕೂರ್ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕು, ಇಲ್ಲ ಬೆಂಗಳೂರು ಹೋಗ್ಬೇಕು ಎಂಜಾಯ್ ಮಾಡೋಕ್ಕೆ.
ಹಾ ಹಾ
ಇಲ್ಲೇ ಸಮೀಪ ಇದೆ. ಇದಕ್ಕಾಗಿ ಇಲ್ಲಿ ದೊಡ್ಡವರಿಗೆ 200 ರೂಪಾಯಿ ಇಕ್ತೀವಿ. ಈಗ ಅಬೌವ್ 10 ಇಯರ್ಸ್ ಅವರಿಗೆ 150 ರೂಪಾಯಿ ಫೀಸನ್ನು ಮಾಡಿದ್ದೀವಿ.
ಓಕೆ, ಬೀದರ್ನ
ಸಮಯ ಏನಿದೆ ಇಲ್ಲಿ? ಸಮಯ ಬೆಳಗ್ಗೆ ಎಷ್ಟು ಸಾಯಂಕಾಲ ಎಷ್ಟು ಜನ ಇದ್ದಾರೆ?
ಸಮಯ ಅನ್ನೋದು ಇಲ್ಲಿ ಅನ್ಲಿಮಿಟೆಡ್ ಇದೆ, ಸಮಯ ಇಲ್ಲ.
ಅಂದ್ರೆ ಬೆಳಗ್ಗೆ ಯಾವಾಗ ಪ್ರಾರಂಭ ಆಗುತ್ತೆ?
ಬೆಳಗ್ಗೆ 9 ಗಂಟೆ ಮಾಡ್ತೀವಿ, ಸಾಯಂಕಾಲ 6 ಗಂಟೆ ಬಂದ್ ಮಾಡ್ತೀವಿ.
ಓಕೆ ಸರ್, ಇನ್ನೊಂದು ಬೀದರ್ನಲ್ಲೇ ಫಸ್ಟ್ ಟೈಮ್ ಇದು ಹಿಂಗ್ ಮಾಡಿರೋದು, ಈ ರೀತಿ ಆಗಿರೋದು ಮತ್ತು ಈ ಎಲ್ಲ ಅವೈಲಬಿಲಿಟೀಸ್ ಇದ್ದು ಅದೇ.
ಮೊದಲೊಂದು ಚಿಕ್ಕದೊಂದು ಸ್ವಿಮ್ಮಿಂಗ್ ಪೂಲ್ ಇತ್ತು. ಅಲ್ಲಿ ಜನರು ಬಂದು ನಮಗೆ ಸಜೆಷನ್ ಕೊಡ್ತಾರೆ, ಸರ್ ನೀವು ಒಂದು ವಂಡರ್ಫುಲ್ ವಾಟರ್ ಪಾರ್ಕ್ ಮಾಡಿ, ವಾಟರ್ ಮಾಡಿ ಅಂತ. ನಮ್ಮ ಬೀದರ್ ಜನರು ದೂರ ದೂರ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇಲ್ಲಿ ಇವತ್ತು ಹೊಸದೊಂದು ಸ್ಟಾರ್ಟ್ ಮಾಡೀವಿ.
ಹಾ, ಬೀದರ್ನಲ್ಲೇ ಫಸ್ಟ್.
ಬೀದರ್ನಲ್ಲಿ ಮಾಡಿವಿ, ಫಸ್ಟ್ ಟೈಮ್ ಮಾಡಿವಿ ನಾವು.
ಹಾ.
ಸುರಕ್ಷತಾ ಕ್ರಮಗಳಿಗಾಗಿ ಏನೇನು ಏನೇನು
ವ್ಯಯಿಸ್ತಾ ಇದೀವಿ.
ಶೌಚಾಲಯಗಳಿಗಾಗಿ ಮೆಡಿಕಲ್ ಫಸ್ಟ್ ಏಡ್ ಕಿಟ್ ಇಟ್ಟಿವಿ ನಾವಿಲ್ಲಿ. ಹಾಗೆ ನಮ್ದು ಸ್ವಿಮ್ ಬಾಯ್ಸ್ ಇದ್ದಾರೆ, ಅವರು ನಾಲ್ಕು ಕಡೆ ಓಡಾಡ್ತಾ ಇರ್ತಾರೆ, ನೋಡ್ತಾರೆ ಮಕ್ಕಳಿಗೆ. ಅದು ಎಲ್ಲ ಇದೆ.
ನೀರಿನ ಮಟ್ಟ ಎಷ್ಟು ವಾಟರ್?
ನೀರಿನ ಮಟ್ಟ 4 ಫೀಟ್ ಇದೆ ರೀ ನೀರಿಂದು. ಆಮೇಲೆ 4 ಲಕ್ಷ ಸೇವ್ ಆಗುತ್ತೆ, 4 ಲೀಟರ್ ಇದೆ.
3.5 3.5 ಫೀಟ್.
ಇಲ್ಲಿ 4 ಫೀಟ್.
ಇಷ್ಟು ನೀರು ಎಲ್ಲಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ? ನೀರು ಎಲ್ಲಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ?
ಇಲ್ಲಿ ನಮ್ದು 4 ಬೋರ್ ಇದೆ ಸುತ್ತಮುತ್ತ, ಅವು ಬೋರ್ ನೀರನ್ನ ಯೂಸ್ ಮಾಡ್ತೀವಿ.
ಪ್ರೈವೇಟ್ ಅದ, ಸ್ವಂತ?
ಸ್ವಂತ ಬೋರ್.